ನಮಸ್ಕಾರ ಎಲ್ಲರಿಗೂ, ಬನ್ನಿ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಬಿ ಪಿ ಶುಗರು ಅಂತ ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಏನೂ ಬೇಕಿಲ್ಲ, ಬನ್ನಿ ಒಂದು ಹೆಲ್ದಿ ಹ್ಯಾಬಿಟ್ ಮಾಡ್ಕೊಳ್ಳೋಣ. ಇವತ್ತು ಇದಕ್ಕಾಗಿ ಒಂದು ಹೆಲ್ದಿ ಜ್ಯೂಸ್ ತೋರಿಸ್ತಾ ಇದ್ದೀನಿ. ಮಾಡಿ, ತುಂಬ ಈಸಿ ಆಗುತ್ತೆ. ವಾರದಲ್ಲಿ ಎರಡು ದಿನ ಖಂಡಿತ ಮಾಡ್ಕೊಂಡು ಕುಡೀರಿ. ನೋಡಿ, ಒಂದು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಸೀಮೆ ಬದನೆಕಾಯಿ ಜ್ಯೂಸ್ ಮಾಡೋದೆಲ್ಲರೂ ಕೇಳಿದ್ದೀರಾ? ಖಂಡಿತ ಮಾಡಿ ನೋಡಿ, ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಒಂದೇ ಒಂದು ಎಳೆಯದಾಗಿರೋ ಸೀಮೆ ಬದನೆಕಾಯಿ ತೊಗೊಳ್ಳೋಣ. ಸೀಮೆ ಬದನೆಕಾಯಿನ ಸಿಪ್ಪೆ ತೆಗಿಯೋಣ. ಈ ರೀತಿ ಮಾಡಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ಸೀಮೆ ಬದನೆಕಾಯಲ್ಲಿ ಎರಡು ದಿನಕ್ಕಾಗುವಷ್ಟು ಜ್ಯೂಸ್ ಆಗುತ್ತೆ. ಇದನ್ನು ನೀವು ವಾರದಲ್ಲಿ ಎರಡು ದಿನ ಕುಡಿದ್ರೆ ತೆಳ್ಳಗೂ ಆಗ್ಬೋದು, ಹಾಗೆ ನಿಮ್ಮ ಬಿ ಪಿ ಗಿ ಪಿ ಎಲ್ಲ ಒಟ್ಟ ಓಡೋಗುತ್ತೆ. ಬನ್ನಿ ಮಾಡಿ ನೋಡಿ, ಹೆಲ್ದಿ ಜ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ, ಸೀಮೆ ಬದನೆಕಾಯಿ ಸಿಪ್ಪೆ ತೆಗ್ದಾಯ್ತು. ಇವಾಗ ಸಣ್ಣ ತುರಿ ದಪ್ಪ ತುರಿ ಹೇಗೆ ಬೇಕಾದ್ರೂ ತುರ್ಕೋಬೋದು. ಸೀಮೆ ಬದನೆಕಾಯಿ ತುರಿಯೋದು ತೋರಿಸ್ತಾ ಇದ್ದೀನಿ. ನೀವು ಮಾಡಿಟ್ಕೊಳ್ಳಿ ಈ ಜ್ಯೂಸು. ವಾರದಲ್ಲಿ ಭಾನುವಾರ ಮಾಡಿಟ್ಕೊಂಬಿಟ್ರೆ ಸೋಮವಾರ ಒಂದು ಸಲ ಕುಡಿಬೋದು, ಗುರುವಾರ ಒಂದು ಸಲ ಕುಡಿಬೋದು. ಇಲ್ಲ ಅಂತಂದರೆ ಫ್ರೆಶ್ ಆಗಿ ಅಲ್ಲೇ ಮಾಡಿ ಒಂದೇ ಲೋಟಕ್ಕೆ ಅರ್ಧ ಸೀಮೆ ಬದನೆಕಾಯಿ ಹಾಕ್ಕೊಳ್ಳಿ. ಅವಾಗ ಒಂದೇ ಒಂದು ಲೋಟ ಮಾಡ್ಕೋಬೋದು. ನೋಡಿ, ಸಣ್ಣಗೆ ತುರ್ಕೊಂಡಾಯ್ತು. ಸೀಮೆ ಬದನೆಕಾಯಿ ತುರಿನ ಎತ್ತಿ ಪಕ್ಕಕ್ಕೆ ಇಟ್ಬಿಡೋಣ. ಇದಕ್ಕೆ ಬಾಕಿ ಎಲ್ಲ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಡಯಾಬಿಟೀಸು ಕಂಟ್ರೋಲಿಗೆ ಬರುತ್ತೆ. ನೋಡಿ, ಸೀಮೆ ಬದನೆಕಾಯಿ ತುರಿನ ಒಂದು ಬ್ಲೆಂಡರ್ಗೆ ಹಾಕ್ಕೊಳ್ಳೋಣ. ಜ್ಯೂಸ್ ಮಾಡ್ತೀವಲ್ಲ ಆ ಜಾರ್ಗೆ ಹಾಕ್ಕೊಳ್ಳೋಣ. ಸೀಮೆ ಬದನೆಕಾಯಿ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮಗೆ ಗೊತ್ತಿರುತ್ತೆ. ಕೆಲವರಿಗೆ ನೆಗಡಿ ಆಗುತ್ತೆ, ಅದರಿಂದ ನಾನು ಇದನ್ನು ಈ ಜ್ಯೂಸನ್ನ ಬಿಸಿ ನೀರಲ್ಲೇ ಮಾಡ್ತಾಯಿದ್ದೀನಿ. ಸೀಮೆ ಬದನೆಕಾಯಿ ತಂಪು ನೋಡಿ, ತುಂಬ ಫ್ರೆಶ್ ಆಗಿರೋ ಪುದೀನ ಸೊಪ್ಪು ಸಿಕ್ತು. ಅದಕ್ಕೊಂದು ಸ್ವಲ್ಪ ಪುದೀನನೂ ಉಪಯೋಗಿಸೋಣ. ಒಂಚೂರು ಪುದೀನ ಟಿಂಟಿದ್ರೆ ಭಾಳ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಯಾಕೆಂದರೆ ಇದಕ್ಕೆ ಸಕ್ಕರೆ ಗಿಕ್ಕರೆ ಏನು ಹಾಕದೇ ಇರೋದ್ರಿಂದ ಹಾಗೆ ಕುಡಿಬೇಕು. ನೋಡಿ, ಬಿಸಿನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಹೇಳಿದ್ದು ಸೀಮೆ ಬದನೆಕಾಯಿ ತಂಪು, ಹಾಗಾಗಿ ಬಿ ಕುದ್ದಿದ್ದು ಕುದ್ದಿದ್ದು ಕಾದ ಆರಿದ ನೀರಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಜ್ಯೂಸ್ ಸಿರಪ್ ಈ ಜ್ಯೂಸನ್ನು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಟು ಏನೂ ಆಗೋದಿಲ್ಲ. ಒಂದು ಅರ್ಧ ನಿಂಬೆ ಹಣ್ಣನ್ನ ಹೆಚ್ಕೊಂಡು ಬೀಜ ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಬೀಜ ತೆಗೆಯೋದು ತೋರಿಸ್ತಾ ಇದ್ದೀನಿ ನಿಂಬೆ ಹಣ್ಣಲ್ಲಿ. ಮಾಡಿ ಸ್ನೇಹಿತರೆ, ಯಾರೆಲ್ಲ ಟೆನ್ಷನ್ ಮಾಡ್ಕೋತಿದ್ರೋ ಖಂಡಿತ ಮಾಡ್ಕೊಂಡು ಕುಡೀರಿ. ಆಮೇಲೆ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಾಗುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಟೆನ್ಷನ್ ಕಡಿಮೆ ಆಗುತ್ತೆ, ಬಿ ಪಿನೂ ಕಡಿಮೆ ಆಗುತ್ತೆ. ಬಿ ಪಿ ಕಡಿಮೆ ಆಗೋಕ್ಕೆ ಸಾಮಾನ್ಯ ಬಿ ಪಿ ಔಷಧಿಗಳಲ್ಲೆಲ್ಲ ಸೀಮೆ ಬದನೆಕಾಯಿ ಉಪಯೋಗಿಸಿದ್ರೆ ಒಂದು ನಾಲ್ಕೈದು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ನೀರು ತಣ್ಣಗಾಗಿದೆ, ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ಉಗುರು ಬೆಚ್ಚಗಾಗಿದೆ. ಈ ನೀರಲ್ಲಿ ಒಂದು ಅರ್ಧ ಲೋಟದಷ್ಟು ತುರಿದಿರೋ ಸೀಮೆ ಬದನೆಕಾಯಿ ಮೇಲೆ ಜಾರಲ್ಲಿ ಹಾಕೋಣ. ಹಾಗೆ ಚೆನ್ನಾಗಿ ಬ್ಲೆಂಡ್ ಮಾಡೋಣ. ಜ್ಯೂಸ್ ಮಾಡ್ತಾರಲ್ಲ, ಈ ಜ್ಯೂಸ್ ಶಾಪಲ್ಲೆಲ್ಲ ಮಾಡ್ತಾರೆ ನೋಡಿ, ಆ ಥರ ಚೆನ್ನಾಗಿ ಒಂದು ಎರಡು ನಿಮಿಷನೇ ಮಾಡಬೇಕು. ಎರಡು ನಿಮಿಷನೇ ರನ್ ಮಾಡಿ, ತುಂಬ ಬೇಗ ತೆಗೆದುಬಿಡಬೇಡಿ. ಯಾಕೆಂದರೆ ಸೀಮೆ ಬದನೆಕಾಯಲ್ಲಿರೋ ರಸ ಹಾಗೆ ಪುದೀನಲ್ಲಿರೋ ರಸ ಕಂಪ್ಲೀಟಾಗಿ ಬರಬೇಕು. ಸೊ ಹಾಗಾಗಿ ಒಂದು ಎರಡು ನಿಮಿಷ ಮಿಕ್ಸಿ ರನ್ ಮಾಡೋಣ. ಚೆನ್ನಾಗಿ ನೊರೆ ನೊರೆಯಾಗಿ ಬರಬೇಕು ನೋಡಿ ಈ ಥರ. ಒಂದು ಎರಡು ನಿಮಿಷಕ್ಕೆ ಖಂಡಿತ ತೆಗಿಬೇಡಿ. ಬಿಸಿನೀರಲ್ಲೇ ಮಾಡೋದ್ರಿಂದ ಭಾಳ ಆರೋಗ್ಯಕರವಾದ ಜ್ಯೂಸು, ಕುಡಿಯೋಕ್ಕೂ ಸಖತ್ತಾಗಿರುತ್ತೆ. ನಿಮಗೆ ಬಿ ಪಿ ಗಿಪಿ ಏನೂ ಇಲ್ಲ ಅಂತಂದರೆ ಒಂಚೂರು ಪೆಪ್ಪರು ಒಂಚೂರು ಸಾಲ್ಟ್ ಹಾಕ್ಕೊಂಡು ಕುಡಿದು ನೋಡಿ, ಖಂಡಿತ ಅವಾಗವಾಗ ಮಾಡ್ಕೊಂಡು ಕುಡಿತೀರಾ. ನೋಡಿ ಈಗ ಆಗಿದೆ. ಎರಡು ನಿಮಿಷ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೀನಿ ನೋಡಿ. ಈಗ ಮಿಕ್ಸಿ ಜಾರ್ ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರು ಅಷ್ಟೇ ಚೆನ್ನಾಗಿದೆ. ಈಗ ಒಂದು ಸ್ಟ್ರೈನರ್ ತೊಗೊಳ್ಳೋಣ. ಸೋಸೋದು ತೊಗೊಂಡ್ಬಿಟ್ಟು ಇದನ್ನು ಕ್ಲೀನಾಗಿ ಸೋಸ್ಕೊಳ್ಳೋಣ. ನಮಗೆ ಜ್ಯೂಸ್ ಮಾತ್ರ ಬೇಕಾಗಿರೋದು. ಸೊ ತುಂಬ ಹೊತ್ತು ಒಂದು ಎರಡು ನಿಮಿಷ ನೀವು ಖಂಡಿತ ಮಾಡಿದ್ರೆ ಅದರಲ್ಲಿರೋ ಜ್ಯೂಸು, ಅದರಲ್ಲಿರೋ ವಿಟಮಿನ್ನು, ಮಿನರಲ್ಸು ಎಲ್ಲ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ತಪ್ಪದೆ ಎರಡು ನಿಮಿಷ ಮಿಕ್ಸಿ ಅಂತೂ ರನ್ ಮಾಡಲೇಬೇಕು. ನೋಡಿ ಹೀಗೆ ಒಂದು ಸ್ಟ್ರೈನರ್ನ ಚಿಕ್ಕದು ತೊಗೊಂಡಿದ್ದೀನಿ, ನಿಮ್ಮ ಮನೇಲಿ ದೊಡ್ಡದಿದ್ದರೆ ದೊಡ್ಡದಕ್ಕೆ ಹಾಕ್ಬಿಟ್ಟು ಎಲ್ಲ ಒಂದೇ ಸಲ ಹಾಕಿ ಈ ಥರ ಸ್ಟ್ರೈನ್ ಮಾಡ್ಕೊಂಬಿಡಿ. ನಾನು ಚಿಕ್ಕದ್ರಲ್ಲಿ ಮಾಡಿರೋದ್ರಿಂದ ಎರಡು ಮೂರು ಸಲ ಮಾಡೋದು ತೋರಿಸಿದ್ದೀನಿ. ಇದನ್ನು ಇನ್ನೊಂದು ಸಲ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಅಂಟ್ಕೊಂಡಿರೋದೆಲ್ಲ ತೆಗೆದು ಮಿಕ್ಸಿ ಜಾರ್ಗೆ, ಸಾರಿ ಮಿಕ್ಸಿಗಲ್ಲ, ಮಿಕ್ಸಿ ಜಾರ್ಗೆ ಅಂಟ್ಕೊಂಡಿರೋದೆಲ್ಲ ಅದನ್ನು ತೆಕ್ಕೊಂಬಿಡೋಣ ಕ್ಲೀನಾಗಿ. ಹೇಗಿದ್ರು ಜ್ಯೂಸ್ ಆದ್ದರಿಂದ ಒಂಚೂರು ನೀರಾಗಿದ್ರೂ ತೊಂದರೆ ಇಲ್ಲ. ಎಲ್ಲ ಕಾದಾರಿದ ನೀರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಮುಚ್ಚಳಕ್ಕೂ ಒಂಚೂರು ಅಂಟ್ಕೊಂಡಿತ್ತು, ಅದಕ್ಕೂ ಒಂಚೂರು ನೀರು ಹಾಕಿ ಎಲ್ಲ ಹೀಗೆ ಬಗ್ಸಿ ಜ್ಯೂಸ್ ತೆಕ್ಕೊಂಬಿಡೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಳ್ಳೆ ಹಸಿರು. ಒಂದು ಎಂಟು ಹತ್ತು ಡ್ರಾಪು ನಿಂಬೆಹಣ್ಣು ಹಾಕೋಣ. ನಿಂಬೆ ರಸ ಹಿಂಡೋದು ತೋರಿಸ್ತಾ ಇದ್ದೀನಿ. ಮಾಡಿ ನೋಡಿ ಸ್ನೇಹಿತರೆ, ಮಾಡಿ ಒಂದು ಒಂದು ಎರಡು ಮೂರು ತಿಂಗಳು ಉಪಯೋಗಿಸಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಒಂಚೂರು ಸ್ವೀಟ್ನೆಸ್ ಏನಾದ್ರು ಬೇಕು ಅನ್ಸಿದ್ರೆ ಒಂದು ಕಾಲು ಸ್ಪೂನಷ್ಟು ಹನಿ ಹಾಕ್ಕೋಬೋದು, ಜೇನುತುಪ್ಪ ಹಾಕ್ಕೋಬೋದು. ಬೇಡ ಅಂತಂದರೆ ಹಾಗೆ ಕುಡಿಬೋದು. ಬಿ ಪಿ ಗಿಪಿ ಏನೂ ಇಲ್ಲ ಅನ್ನೋರು ಆರಾಮಾಗಿ ಒಂಚೂರು ಪೆಪ್ಪರು, ಶುಗರ್, ಒಂಚೂರು ಬೇಕಾದ್ರೆ ಶುಗರ್ ಹಾಕ್ಕೋಬೋದು. ಪೆಪ್ಪರ್ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಶುಗರ್ ಹಾಕ್ಕೊಂಡು ಕುಡಿಬೋದು. ನೋಡಿ ಜ್ಯೂಸ್ ರೆಡಿನೇ ಆಗೋಯ್ತು. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ಟೋರ್ ಮಾಡೋದು ತೋರಿಸ್ತೀನಿ. ನಾ ಎರಡು ಲೋಟ ಜ್ಯೂಸ್ ಆಯಿತು. ಒಂದು ಸೀಮೆ ಬದನೆಕಾಯಿ ಖಂಡಿತ ಎರಡು ಲೋಟ ಜ್ಯೂಸ್ ಆಗುತ್ತೆ. ದೊಡ್ಡದಾದರೆ ಮೂರು ಲೋಟನೇ ಆಗುತ್ತೆ. ನಾನು ತುಂಬ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಈ ಥರ ಒಂದು ಬಾಟ್ಲಲ್ಲಿ ಒಂದು ಲೋಟ ಮಾತ್ರ ಸ್ಟೋರ್ ಮಾಡಿಟ್ಟೆ, ಇನ್ನೊಂದು ಲೋಟ ನಾನೇ ಕುಡಿದೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡೀರಿ. ಕುಡಿದು ನೋಡಿ ಬಿ ಪಿ ಹೇಗೆ ಕಂಟ್ರೋಲಿಗೆ ಬರುತ್ತೆ ಅಂತ ನೋಡಿಬಿಟ್ಟು ಮಾಡಿ ಸ್ನೇಹಿತರೆ. ಎಲ್ಲರೂ ಆರೋಗ್ಯವಾಗಿರಿ, ಆರೋಗ್ಯವಾದ ಊಟ ಸೇವನೆ ಮಾಡಿ, ಆರೋಗ್ಯವಾದದ್ದನ್ನೇ ತಿನ್ನಿ, ಆರೋಗ್ಯವಾಗಿರುವಂಥದ್ದು ಪದಾರ್ಥನೇ ಕುಡೀರಿ. Thank you so much for watching. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಖಂಡಿತ ಒಂದು ಲೈಕ್ ಬರಲಿ ಅಲ್ವಾ, ಹಾಗೆ ಒಂದು ಲೈಕ್ ಕೊಟ್ಬಿಡಿ.
ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much.